ಆ ಆ.
ನಾನು ಹಾಗೆ ಒಳ್ಳೆಯವರಿಗೆ ಒಳ್ಳೆಯವನಾಗಿಯೇ ಕಾಣುತ್ತೇನೆ, ಕೆಟ್ಟವರಿಗೆ ಮಾತ್ರ ನಾನು ಭಯಂಕರನಾಗಿ ಕಾಣುವುದು.
ಯಾರಪ್ಪೆ ಯಜಮಾನ್ರು ಹೇಳಿದ್ರು ಗೊತ್ತಾಯ್ತಲ್ಲ, 1000 ಕೊಡ್ತೇನೆ ಅಂತ ಕೊಡಿ.
ನಿನಗೇನು ಮರೆವಿನ ರೋಗ ಉಂಟೇನೋ?
ಯಾಕೆ?
ಬೆಳಿಗ್ಗೆ ಕೊಡ್ಲಿಕ್ಕೆ ಹೇಳಿದ್ದಲ್ವ ನಾನು?
ಓ, ಅದು ಬೆಳಿಗ್ಗೆ ಅಲ್ಲ, ಹಾಗಾದ್ರೆ ರಾತ್ರಿ.
ಇಲ್ಲಿ ಉಳ್ಕೋ,
ಇಲ್ಲಿ ನಿಂತರೆ ನನಗೆ ಹಸಿವೆ ಆಗುದಿಲ್ವಾ?
ಊಟ ಮಾಡೋ,
ಊಟ ಯಾರಲ್ಲಿ ನಿಮ್ಮದ? ಕಾಸಿನರಲ್ಲಿ ನಾವು ಊಟವೇ ಮಾಡುವುದಿಲ್ಲ.
ಫಲಾಹಾರ ಕೊಡೋಣ.
ಫಲಾರ ನನ್ನ ಜೀವಮಾನಕ್ಕೆ ಸಾಕು ಮಾರಾಯ, ನೀನು ಆಗ ಕೊಟ್ಟ ಒಂದು ಫಲಾರ ನನಗೆ.
ಬಿಟ್ಟು ಕೊಡ್ತೇವೆ ಅಂತದಲ್ವ?
ಅದೇ ತಿನ್ನುವುದಕ್ಕ ಏನು ಕೊಡ್ತೀರಿ?
ನಿನಗೆ ತಿನ್ನುವುದಕ್ಕೆ ಬೇಕಾದ್ದು. ನಿನಗೇನು ಬೇಕು?
ಕೇಳಿದ್ದು ಕೊಡ್ತೀರಾ? 10 ಸೇರು ಅವಲಕ್ಕಿ, 1 ಗೊನೆ ಬಾಳೆಹಣ್ಣು, 10 ಎಳನೀರು.
ನಿನಗೆ ಅಂಗಡಿಯಲ್ಲಿ ವ್ಯಾಪಾರ ಮಾಡಲಿಕ್ಕೆ ಕೊಡ್ತೇವೆ ಅಂತದಲ್ಲ, ತಿನ್ಲಿಕ್ಕೆ.
ಇದು ವ್ಯಾಪಾರಕ್ಕಲ್ಲ, ತಿನ್ನುವುದಕ್ಕೆ.
ಇಷ್ಟು ಇನ್ನೇನು ಹೊಟ್ಟೆಯ ಒಳಗೆ ಕಟ್ಟಿದ ಕಟ್ಟೆಯ ಇಷ್ಟು ಬೇಕಾಗುತ್ತದೆ.
ಇದು ಹೊಟ್ಟೆಲ್ಲ ಮಾರಾಯ. ನೀವೇ ಆಶ್ಚರ್ಯ ಆಯ್ತಾ? ನಾನು ಇವತ್ತು ಸ್ವಲ್ಪ ಕಡಿಮೆ ಕೇಳಿದ್ದು. ಧರ್ಮಕ್ಕೆ ಕೊಡುವವರು ಇದ್ದಾರೆ ಅಂತಾದ್ರೆ ಇದರಿಗೆ ಹೆಚ್ಚಿಗೆ ಕೇಳ್ತೇನೆ.
ಧರ್ಮಕ್ಕೆಲ್ಲ ಕೇಳುದು.
ಸಾರಿ ತಿಂತೇನೆ, ತಿಂದ ಕೂಡಲೇ ಹೊಟ್ಟೆ ತುಂಬುತ್ತದೆ. ಹೊಟ್ಟೆ ತುಂಬಿದ ಕೂಡಲೇ ನನಗೆ ಮಲಗಬೇಕು.
ಜಾಗ ಇದೆ, ಮಲ್ಕೋ.
ಜಾಗ ಇರ್ಬೋದೇ, ನನಗೆ ಒಬ್ಬನಿಗೆ ಮಲಗಿ ಅಭ್ಯಾಸ ಇಲ್ಲ.
ನನ್ನ ಜೊತೆಯಲ್ಲಿ ಮಲ್ಕೊಳ್ಳೋ.
ನಿಮ್ಮ ಸಾವಾಸ ಬೇಡ ಮಾರಾಯ. ನಿದ್ದೆಯಲ್ಲಿ ಇಷ್ಟು ದಪ್ಪದ ಕಾಲನ್ನು ಎತ್ತಿ ನನ್ನ ಎದೆಗೆ ಇಟ್ಟರೆ ನಾನು ಗೋಟಕ್ಕ
ಹಾಗೇನಾಗೋದಿಲ್ಲ.
ಇಲ್ಲವ?
ನೆಲ್ಯಾಡಿ ಬೀಡಿಗೆ ಬಂದು ನಮ್ಮ ಒಡೆಯನಲ್ಲಿ ಮಾತನಾಡಿದ ಮೇಲೆ ನಿನಗೇನನ್ನಿಸ್ತು?
ನನ್ನ ಮನಸ್ಸೇ ಪರಿವರ್ತನೆಯಾಗಿದೆ. ನಾನು ಇಲ್ಲಿಗೆ ಬಂದದ್ದು ಯಾಕೆ? ಊರವರು ಹೇಳ್ತಾ ಇದ್ರು, ಇದು ಚಾವಡಿ ಧರ್ಮದ ಚಾವಡಿ, ನ್ಯಾಯದ ಚಾವಡಿ, ಇಲ್ಲಿ ಯಜಮಾನರು ದೇವರಂತ ಮನುಷ್ಯ ಎಂಬುದಾಗಿ. ಹಾಗೆ ಊರವರ ಮಾತನ್ನು ಕೇಳುವಾಗ ಇಂಥ ಒಂದು ಯಜಮಾನನನ್ನು ನನಗೂ ನೋಡಬೇಕು, ಮಾತಾಡಿಸಬೇಕು ಅಂತ ಮನಸ್ಸಾಯಿತು. ಹಾಗೆ ನಾನು ಇಲ್ಲಿಗೆ ಬಂದದ್ದು. ಯಜಮಾನರು ಎಂತ ಮಾತನ್ನು ಹೇಳಿದ್ರು ನೋಡಿ, ಈ ಪ್ರಪಂಚದಲ್ಲಿ ಜಾತಿ ಮುಖ್ಯವಲ್ಲ, ನೀತಿಯೊಂದೇ ಮುಖ್ಯ. ನಾವು ಅಣ್ಣ ತಮ್ಮಂದಿರಾಗಿ ಬದುಕುವುದಕ್ಕೆ ಕಲಿಬೇಕು ಎಂಬುದಾಗಿ ಯಜಮಾನರು ಹೇಳಿದ್ರಲ್ಲ. ಇಲ್ಲದಿದ್ದರೆ ನೀವು ಯೋಚನೆ ಮಾಡಿ ಸ್ವಾಮಿ, ನನ್ನ ಶರೀರದಲ್ಲಿ ಹರಿಯುತ್ತಿರುವ ರಕ್ತ ಕೆಂಪು, ನಿಮ್ಮ ಶರೀರದಲ್ಲಿ ಹರಿಯುತ್ತಿರುವ ರಕ್ತ ಕೆಂಪೇ ಅಲ್ವೇ? ಒಂದೇ ಬಣ್ಣದ ರಕ್ತ ಇರುವಂತ ನಾವು ಅಣ್ಣ ತಮ್ಮಂದಿರು ಹೊಡ್ಕೊಂಡು ಬಡ್ಕೊಂಡು ಕಡ್ಕೊಂಡು ಸಾಯುವುದಾ? ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಹಾಗಾಗಿ ನಾನು ಈಗಲೇ ಹೋಗ್ತೇನೆ ಗಡಿ ಪ್ರದೇಶಕ್ಕೆ.
ಎಲ್ಲಿಗೋ? ಅಲ್ಲಿಗೆ ಯಾಕೆ?
ನನ್ನ ಸಂಬಂಧಿಕರೆಲ್ಲ ಇರುವುದು ಗಡಿಯಲ್ಲಿ. ಹೀಗೆ ಮುಸುಕು ಹಾಕಿ ನಾನು ಅವರಲ್ಲಿ ಹೋಗಿ ಹೇಳ್ತೇನೆ, ನಾವು ಯಾರು ಗಲಾಟೆ ಮಾಡುವುದು ಬೇಡ, ನಾವು ಕ್ರಾಂತಿ ಪ್ರಿಯರಾಗುವುದಲ್ಲ, ನಾವು ಶಾಂತಿ ಪ್ರಿಯರಾಗೋಣ ಎಂಬುದಾಗಿ ಅವರಲ್ಲಿ ಹೋಗಿ ಹೇಳುತ್ತೇನೆ. ಈ ಪ್ರಪಂಚದಲ್ಲಿ ದ್ವೇಷ ಅಸೂಯೆ ಸಲ್ಲದು, ಸಹನೆ ಸಹ ಬಾಳುವೆ, ಸೌಹಾರ್ದತೆಯಿಂದ ಬದುಕುವುದಕ್ಕೆ ನಾವು ಕಲಿಬೇಕು. ನಾವು ಬದುಕಬೇಕು, ಇನ್ನೊಬ್ಬರನ್ನು ಬದುಕುವುದಕ್ಕೂ ಬಿಡಬೇಕು.
ಶಾಬಾಸ್.
ಇದುವೇ ಲೋಕದ ಜನರಿಗೆ ತತ್ವ ಸಂದೇಶವಾಗಲಿ. ಇನ್ನು ಮುಂದೆ ಹಿಂದೆ ಮುಂದೆ ನಾವೆಲ್ಲರೂ ಒಂದೇ.
ಒಂದೇ.
ಅಣ್ಣಪ್ಪ
ಅಣ್ಣಪ್ಪನ ಕಂಡು ನಿಜ ರೂಪ ತೋರುತ್ತ ನಿಂತಡೆಯರು ಧರ್ಮದಲ್ಲಿ ನಲ್ಲಿಯ ಬಾಗಳೆಯುತ್ತಲಿರ್ಪರು.
ಅಣ್ಣಪ್ಪ, ನೆಲ್ಯಾಡಿ ಬೀಡಿದವರನ್ನು ಪರೀಕ್ಷೆ ಮಾಡಿ ಸಂತುಷ್ಟರಾದೆವು.
ಧರ್ಮದೇವ,
ಅವರನ್ನು ತೋರಿಸಿಕೊಟ್ಟಂತಹ ನಿನಗೆ ಏನು ವರ ಬೇಕು ಕೇಳು, ಅನುಗ್ರಹಿಸ್ತೇವೆ.
ನನಗೆ ಯಾವ ವರವೂ ಬೇಡ, ನಿಮ್ಮ ಕರುಣೆ ಆದರಗಳಿದ್ದರೆ ಸಾಕು.
ಅಣ್ಣಪ್ಪ, ಸ್ವಾರ್ಥಿಗಳೇ ತುಂಬಿದಂತಹ ಈ ಲೋಕದಲ್ಲಿ ನಿನಗಾಗಿ ಏನನ್ನು ಕೇಳುವುದಿಲ್ಲ ಎಂದಾದರೆ ನಿನ್ನ ಮೇಲೆ ಅನುಮಾನಗೊಂಡಿದ್ದೇವೆ. ನೀನು ಯಾರೆಂದು ಹೇಳ್ತೀಯಾ?
ಯಾಕೆ ನಿಮಗೆ ಈ ಸಂಶಯ?
ಕಾರಣವಿದೆ. ಲೋಕವನ್ನು ಸುಡುವುದಕ್ಕೆ ಮುಂದಾದ ಸಂದರ್ಭ ಸಾಮಾನ್ಯ ಮನುಷ್ಯರು ಮಧ್ಯಪ್ರವೇಶದಲ್ಲಿ ಸುಟ್ಟು ಹೋಗ್ತಾ ಇದ್ರು. ನೀನಂತೂ ನಿರ್ಭೀತಿಯಿಂದ ವ್ಯವಹರಿಸಿದೆ, ಇಂಥಲ್ಲೇ ಧರ್ಮಾತ್ಮರಿದ್ದಾರೆ ಎಂಬುದನ್ನು ತೋರಿಸಿಕೊಟ್ಟೆ. ಆದ್ದರಿಂದಲೇ ನಿನ್ನ ಬಗ್ಗೆ ಅನುಮಾನ ಹೆಚ್ಚಾಗುತ್ತಾ ಇದೆ. ಸತ್ಯ ಹೇಳು, ವಂಚಿಸಬೇಡ. ಯಾರು ನೀನು?
ನಾನು ಯಾರೆಂದು ನೋಡಿಕೊಳ್ಳಿ.
ಸರಿಯಾಗಿ ನೋಡಲು ಗುರುತಿಸಿ ಪೇಳ್ದರು ಧರ್ಮದ ನೆಲೆಗಾಗಿ ಇಲ್ಲಿ ಇರುವೆವು ನೀನಿಲ್ಲಿ ಧರ್ಮ ರಕ್ಷಣೆಗಾಗಿ ಇರು ಸ್ಥಳ ದೇವತೆಯಾಗಿ.
ಧರ್ಮದೇವತೆಗಳೇ, ಈಗಲಾದರೂ ನಾನ್ಯಾರೆನ್ನುವಂತಹ ಸತ್ಯತೆಯನ್ನು ಅರಿತುಕೊಂಡಿರಲ್ಲ.
ಕಳವಳಿ.
ನಿಮ್ಮಲ್ಲಿ ಒಂದು ಕೇಳಿಕೆ, ಅಂದೊಂದು ದಿನ ಕೈಲಾಸದಲ್ಲಿ ನಿಮ್ಮನ್ನು ನಾನಾ ವಿಧವಾಗಿ ನಿಂದಿಸಿದವ ನಾನು.
ಏನು?
ಅದೆಲ್ಲವನ್ನೂ ನೀವು ಮರೆತು ಬಿಡಬೇಕು.
ಅದೇ.
ನೀವು ಧರ್ಮಶೋಧನೆಗಾಗಿ ಕೈಲಾಸದಿಂದ ಕೆಳಗಿಳಿದಂತಹ ಸಂದರ್ಭ ಸರ್ವೇಶ್ವರನಿಂದ ಆಜ್ಞೆಯನ್ನು ಪಡೆದು ನಾನು ಹೊರಟು ಬಂದವ. ಸತ್ಯದ ನಾಡು, ಧರ್ಮದ ನೆಲೆಬೀಡು ಎಲ್ಲಿದೆ ಎನ್ನುವುದನ್ನು ಅರಸುತ್ತಾ ಬರುವಾಗ ಸರ್ವಧರ್ಮ ಸಮನ್ವಯಗೊಂಡಂತಹ ಕ್ಷೇತ್ರ ನೆಲ್ಯಾಡಿ ಬೀಡು ಎನ್ನುವುದನ್ನು ತಿಳಿದು ಇಲ್ಲಿ ಹಾಳಾಗಿರಬೇಕಾಯಿತು. ನಿಮಗೂ ಧರ್ಮಕ್ಷೇತ್ರವನ್ನು ತೋರಿಸಿಕೊಟ್ಟಿದ್ದೇನೆ. ಮುಂದಿನ ನಿಮ್ಮ ನಿರ್ಧಾರವೇನು?
ಕಳವಳಿ, ಸತ್ಯಧರ್ಮ ಇರುವಲ್ಲೇ ನೆಲೆಯಾಗಬೇಕೆಂಬ ಹಾಗೆ ತೀರ್ಮಾನಿಸಿದವರು ನಾವು. ಅಂತಹ ಸ್ಥಳ ಈ ಕುಡುಂಬಪುರವಾದ್ದರಿಂದ ನಾವಿಲ್ಲಿ ಧರ್ಮದೇವತೆಗಳಾಗಿ ನೆಲೆಯಾಗ್ತೇವೆ.
ನೀವಿಲ್ಲಿ ಧರ್ಮದೇವತೆಗಳಾಗಿ ನೆಲೆಯಾದಂತಹ ಸಂದರ್ಭ ನೀವು ಮಾಡುತ್ತಿರುವಂತಹ ಪ್ರತಿಯೊಂದು ಕಾರ್ಯಗಳಿಗೂ ನೆರವನ್ನು ನೀಡುವುದಕ್ಕೆ ಇಲ್ಲಿಯ ಕ್ಷೇತ್ರ ಪಾಲಕನಾಗಿ ನಾನಿರ್ತೇನೆ.
ಒಳ್ಳೆ.
ಇಲ್ಲಿ ನಾವು ಮಾತ್ರ ಪೂಜೆಯನ್ನು ಕೈಗೊಂಡ್ರೆ ಸಾಲದು, ಮಂಜುನಾಥನ ದಿವ್ಯ ಸಾನ್ನಿಧ್ಯ ಇರಬೇಕಾಗ್ತದೆ. ಅದಕ್ಕಾಗಿ ನಾವೆಲ್ಲರೂ ಒಂದಾಗಿ ಶಿವನನ್ನು ಪ್ರಾರ್ಥಿಸೋಣ. ಕಲಿಯುಗದಲ್ಲಿ ಸತ್ಯಧರ್ಮಗಳಿಗೆ, ಸತ್ಯಧರ್ಮಗಳಿಗೆ, ಸತ್ಯಧರ್ಮಗಳಿಗೆ.
ಜಯವಾಗಲಿ, ಜಯವಾಗಲಿ.